ಒಂದು ಕ್ವಾರ್ಟ್ರು ಎರಡು ಬೀರು ಹಾಕತ್ತಾ ಇರೋದನ್ನ, ಎಣ್ಣೆ ಹಾಕತ್ತಾ ಇರೋದನ್ನ ವೀಡಿಯೋದಲ್ಲಿದ್ದಾವೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಮುಸ್ಲಿಮ್ಸ್ ಎಲ್ಲ ಸೂಳೆ ಮಕ್ಕಳು ಅಂತಂದ್ರೆ ಅದನ್ನೇ ರಿವರ್ಸಾಗಿ ಮಾತಾಡಿದ್ರೆ ನಾವು ಹಿಂದೂಗಳು ಸುಮ್ಮನಿರ್ತಿದ್ವಾ? ಅವಳು ಯಾರೋ ಒಬ್ಳು ಹುಡುಗಿ ಜ್ಯೋತಿ ಅನ್ನೋಳು, ಅವ ಹಿನ್ನೆಲೆ ಏನು, ಯಾರ ಹುಡುಗಿ? ಲಬ ಲಬ ಅಂತ ಪೊಲೀಸ್ನವ್ರು ಹಿಂದ್ಗಡೆ ಕೊಟ್ಟ ತಕ್ಷಣ, ಒಂದೇ ಒಂದು ಕೊಟ್ಟ ತಕ್ಷಣ ಲಬ ಲಬ ಅಂತ ಏನು ಬೀದಿಲಿ ಬಿದ್ದು ಒದ್ದಾಡಿ ಎಲ್ಲ ಮಾಧ್ಯಮದಲ್ಲಿ ಪಾಪ she has become heroine, she has become heroine. ಇನ್ನು ದೊಡ್ಡ ಮಟ್ಟದಲ್ಲಿ ವೈಸ್ ಪ್ರೆಸಿಡೆಂಟ್ ಪೋಸ್ಟಿಗೂ ತಗೊಂಡು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಿದ್ದಿದ್ರೋ ಏನೋ. ಅವಳದು ಹಿನ್ನೆಲೆ, ಅವಳು ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ಲಲ್ಲ, ಅವಳ ಕತೆ ಇನ್ಸ್ಟಾಗ್ರಾಮಲ್ಲಿ ಅವಳ ಕತೆ ಏನು ಅಂತ ಹಾಕ್ಕೊಂಡಿದ್ಲಲ್ಲ, ಬೈಕೊಂಡು ಹೋಗ್ತಾವಳಲ್ಲ ಅಲ್ಲಿ ಸ್ಟ್ರೈಕಲ್ಲಿ. ಇವರು ಹಿಂದೂಗಳೆಲ್ಲ ಒಳ್ಳೆ ಮಕ್ಕಳು, ಮುಸ್ಲಿಮ್ಸ್ ಎಲ್ಲ ಸೂಳೆ ಮಕ್ಕಳು ಅಂತ ಬೈಕೊಂಡು ಹೋಗ್ತಾಳಲ್ಲ ಇವಳು ಎಮ್ಮ. ಹಾಂ, ಅದು ಇನ್ಸ್ಟಾ ಇದರಲ್ಲಿ ವಿಡಿಯೋ ಮಾಡಿ ಚಿತ್ರಣ, ಅದು ಮುಸ್ಲಿಂ ಜಾಗಕ್ಕೆ ಹೋಗಿ ಮುಸ್ಲಿಮ್ಸ್ ಎಲ್ಲ ಸೂಳೆ ಮಕ್ಕಳು ಅಂತಂದ್ರೆ ಅದನ್ನೇ ರಿವರ್ಸಾಗಿ ಮಾತಾಡಿದ್ರೆ ನಾವು ಹಿಂದೂಗಳು ಸುಮ್ಮನಿರ್ತಿದ್ವಾ? ನಾವು ಸುಮ್ಮನಿರ್ತಿದ್ವಾ ಹಿಂದೂಗಳು? ಅದೇನಾದರೂ ಉಲ್ಟಾ ಮಾತಾಡಿದ್ದಿದ್ರೆ ದಯಮಾಡಿ ಹೇಳಿ. ಅವಳು ನೈಟ್ ಲೈಫ್ ಏನು ಅವಳೇ ಹಾಕ್ಕೊಂಡವಳೆ. ಡೈಲಿ ಒಂದು ಕ್ವಾರ್ಟ್ರು ಎರಡು ಬೀರು ಕತೆ, ಒಂದು ಕ್ವಾರ್ಟ್ರು ಎರಡು ಬೀರು ಹಾಕತ್ತಾ ಇರೋದನ್ನ, ಎಣ್ಣೆ ಹಾಕತ್ತಾ ಇರೋದನ್ನ ವೀಡಿಯೋದಲ್ಲಿದ್ದಾವೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಅವತ್ತು ಆ ಕಾರ್ಯಕ್ರಮಕ್ಕೆ ವಿಡಿಯೋ ಇದೆ, ತೋರಿಸ್ತೀವಿ, ಪೊಲೀಸ್ನವರೇ ಬಿಡುಗಡೆ ಮಾಡ್ತಾರೆ. ಸುಮಾರು 5,000 ಒಲ್ಲೆಗಳನ್ನ ತಗೊಂಬಂದು ಪ್ರತಿಯೊಬ್ಬರಿಗೂ ಒಲ್ಲೆ ಹಾಕೋದು, ಒಂದು ಕ್ವಾರ್ಟ್ರು, ಒಂದು ಬಾಟ್ಲು ಬೀರು, ಒಂದು ಬಿರಿಯಾನಿ ಕೊಟ್ಟು ಕಳಿಸುವಂಥ ಕೆಲಸ. ಗಣೇಶ ವಿಸರ್ಜನೆಗೆ ಹಿಂದೂಗಳು ದೇವ್ರ ಬಗ್ಗೆ ಬಹಳ ಕಾಳಜಿ ಇರುವಂಥವ್ರು ಯಾರು? BJPಯವರು. ಹಿಂದೂನ ಗುತ್ತಿಗೆ ತಗೊಂಬಿಟ್ಟವ್ರೆ, ಹಿಂದೂ ಧರ್ಮವನ್ನು ಗುತ್ತಿಗೆ ತಗೊಂಡಿದ್ದಾರೆ, ಗಣೇಶನ್ನು ಗುತ್ತಿಗೆ ತಗೊಂಬಿಟ್ಟಿದ್ದಾರೆ. ಗಣೇಶ ಕಿರುಕುಳ ತಡೆಯೋಕ್ಕಾಗದೆ ಗಣೇಶ ಓಡೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಇದು wrightnews.